ಹೃದಯಾಘಾತ ಆಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಆದ್ರೆ ಮೊಬೈಲನ್ನ ಪಾಕೆಟಲ್ಲಿ ಇಟ್ಕೊಂಡ್ರೆ ಹಾರ್ಟ್ ಇರೋ ಕಡೆಗೆ ಅಲ್ಲಿ ಮಿಡಿತ ಏರುಪೇರಾಗುತ್ತೆ ಅನ್ನೋದನ್ನ ಕಂಡುಹಿಡಿದಿದ್ದಾರೆ. ಡೈರೆಕ್ಟ್ಲಿ ಹೃದಯಾಘಾತ ಆಗೋದಿಲ್ಲ. ಆದರೆ ಯಾವಾಗ ಅವರು ಮೊಬೈಲ್ಗೆ ಅಡಿಕ್ಟ್ ಆಗಿ ಹೋಗ್ಬಿಡ್ತಾರಲ್ಲ, ಅವ್ರ ಕೆಲಸದ ಕ್ಷಮತೆ ಕಡಿಮೆ ಆಗುತ್ತೆ. ಆವಾಗ ಅವ್ರಿಗೆ ವರ್ಕ್ ಲೋಡು ಮತ್ತು ತಡ್ಕೊಳಕ್ಕಾಗೋದಿಲ್ಲ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಆ ಸ್ಟ್ರೆಸ್ಸಿಂದ ಹೃದಯಾಘಾತ ಆಗ್ಬೋದು, ಡೈರೆಕ್ಟ್ಲಿ ಅಲ್ಲ. ಎರಡನೇದು ಏನಂತಂದ್ರೆ, ಮೊಬೈಲು ಹೆಸರು ಮೊಬೈಲು, ಆದ್ರೆ ಅದನ್ನ ಹಿಡ್ಕೊಂಡವರು ಇಮ್ಮೊಬೈಲ್ ಆಗ್ಬಿಡ್ತಾರೆ. ಓಡಾಡೋದಿಲ್ಲ, ಕೂತಲ್ಲೇ, ಎಲ್ಲಿ ಕೂತಲ್ಲೇ ಅಲ್ಲಲ್ಲೇ ಎಲ್ಲನ್ನೂ ಮಾಡೋದು. ಈ ಇಮ್ಮೊಬೈಲ್ ಆಗೋದ್ರಿಂದ ತೂಕ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಕೆಫೆನ್ ಇರುವಂಥ ಎನರ್ಜಿ ಡ್ರಿಂಕು, ಕಾಫಿನ ಜಾಸ್ತಿ ಕುಡಿತಾರೆ, ಜಂಕ್ ಫುಡ್ಗಳನ್ನ, ಫ್ರೈಡ್ ಥಿಂಗ್ಸ್ನ ಜಾಸ್ತಿ ತಗೊಳ್ತಾರೆ. ಟ್ರಾನ್ಸ್ ಫ್ಯಾಟ್ಸ್ ಇರೋದನ್ನ ಎಲ್ಲ ತಗೊಳ್ಳೋದ್ರಿಂದ ಒಬೆಸಿಟಿ ಜಾಸ್ತಿ ಆಗುತ್ತೆ. ಆ obesity is mother of five deadly diseases: diabetes, high blood pressure, high cholesterol, heart attack, Alzheimer disease. So Alzheimer's disease ಆಗೋವರೆಗೂ ಇವ್ರು ಬದುಕಿರೋದೇ ಇಲ್ಲ, ಆದ್ರೆ ಮೊದಲೇ ಹೊಟ್ಟೋಗ್ಬಿಟ್ಟಿರ್ತಾರೆ. ಆದ್ರಿಂದ ಇವತ್ತಿಗೆ ನಾವು ಮೊಬೈಲು ಮಕ್ಕಳಿಗೆ ಒಳ್ಳೇದಲ್ಲ, ಬ್ರೈನ್ ಡೆವಲಪ್ಮೆಂಟ್ಗೆ ತೊಂದರೆಗಾಗತ್ತೆ. ಆದರೆ ಯುವಕರು ಮೊಬೈಲನ್ನು ಆದಷ್ಟು ಕಡಿಮೆ ಬಳಸ್ಕೊಂಡ್ರೆ, ಎಷ್ಟು ಬೇಕೋ ಅಷ್ಟು ಬಳಸ್ಕೋಬೇಕು. ನೀವು ಯಾವುದಾದ್ರೂ ಒಂದು ರೈಲ್ವೆದು ರಾತ್ರಿ ಅದಕ್ಕೆ ಟ್ರಾವೆಲ್ ಮಾಡಿ ನೋಡಿ, ರಾತ್ರಿ ಎಲ್ಲ ಮೊಬೈಲ್ ಹಿಡ್ಕೊಂಡೇ ಇರ್ತಾರೆ ಇಡೀ ರಾತ್ರಿ. ನೀವು ಮಲಗುವಾಗೂ ಅಲ್ಲಿ ಹಿಡ್ಕೊಂಡಿರ್ತಾರೆ, ಬೆಳಗ್ಗೆ ಎದ್ದು ನೋಡಿದಾಗಲೂ ಮೊಬೈಲ್ ಹಿಡ್ಕೊಂಡೇ ಇರ್ತಾರೆ. ಅಂದ್ರೆ ಮಲಗದೇ ಇಲ್ಲ. ಈ ಲ್ಯಾಕ್ ಆಫ್ ಸ್ಲೀಪ್ ಇದೆಯಲ್ಲ, ಅದರಿಂದ ಕೂಡ ಹಾರ್ಟ್ ಅಟ್ಯಾಕ್ ಹೆಚ್ಚಾಗ್ತಾ ಇದೆ.
ಮೇಡಮ್, ಈಗ ಮಹಿಳೆಯರಲ್ಲಿ.